Karthika ಮಾಸದಲ್ಲಿ ದೀಪಗಳನ್ನು ಹಚ್ಚೋದೇ ಒಂದು ಚಂದ. ಬಗೆ ಬಗೆಯ ದೀಪಗಳು, ತರತರಾವರಿ ಪೂಜೆಗಳು. ಅಂದ್ರೆ ಏನ್ ಪೂಜೆ ಮಾಡ್ಲಿ ಏನು ಮಾಡ್ಲಿ ಅದರಲ್ಲಿ ದೀಪ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಈ ರೀತಿಯ ದೀಪಾರಾಧನೆಗಳಲ್ಲಿ ಮುಖ್ಯವಾದ್ದು ಒಂದು 27 ನಕ್ಷತ್ರಗಳ ರಂಗೋಲಿಯ ದೀಪ, ಅಂದ್ರೆ ದೀಪಾರಾಧನೆ ಅಂತ ಹೇಳ್ಬೋದು. ಇದು ಹೇಗಪ್ಪ ಮಾಡೋದು ಅಂದ್ರೆ, ಒಂದು ಒಳ್ಳೆಯ ದಿನ, ಕಾರ್ತಿಕ ಮಾಸದಲ್ಲಿ ನಮಗೆ ಅನುಕೂಲವಿದ್ದಂಥ ಒಂದು ದಿನ, ಬೆಳಿಗ್ಗೆ ಅಥವಾ ಸಂಜೆ, ಅಂದ್ರೆ ಒಟ್ಟಾರೆಯಾಗಿ ಆಕಾಶದಲ್ಲಿ ನಕ್ಷತ್ರಗಳು ಇರಬೇಕು. ಈ ಸಮಯದಲ್ಲಿ ಬೆಳಿಗ್ಗೆ ಅಂದ್ರೆ ನಕ್ಷತ್ರಗಳಿದ್ದಾಗ ಅಂದ್ರೆ ಬ್ರಾಹ್ಮಿ ಮುಹೂರ್ತ, ಇಲ್ಲ ಸಂಜೆ ಒಂದು ಸ್ವಲ್ಪ ಕತ್ಲಾಗುತ್ತಲ್ಲ 6-7 ಗಂಟೆ ಮೇಲೆ, ಈ ಟೈಮಲ್ಲಿ ಮಾಡಿದ್ರೆ ಆಯ್ತು. ನಾವು ಹೇಗ್ ಮಾಡ್ಬೇಕು ಅಂದ್ರೆ ದೇವ್ರ ಮನೆಯಲ್ಲಾದ್ರೂ ಮಾಡ್ಬೋದು. ಒಟ್ಟಾರೆ ನಮ್ಗೆ ರಂಗೋಲಿ ಬಿಡಿಸ್ಲಿಕ್ಕೆ ಜಾಗ ಇರ್ಬೇಕು ಅಷ್ಟೇ. ಇಲ್ಲ ನಮಗ್ ಜಾಗ ಇಲ್ಲ ಅಂದ್ರೆ ಹೊರಗಡೆ ಒಂದು ಟೇಬಲ್ ಏನಾದ್ರೂ ಹಾಕಿ ಒಂದು ದೇವರ ಫೋಟೋವನ್ನಿಟ್ಟು, ದೇವರ ಫೋಟೋ ಅಂದ್ರೆ ನಾವು ಈ ಕಾರ್ತಿಕ ಮಾಸದಲ್ಲಿ ಮುಖ್ಯವಾಗಿ ಶಿವನಿಗೆ, ವಿಷ್ಣುವಿಗೆ ನಾವು ಅರ್ಪಣೆ ಮಾಡ್ತೀವಿ. ಶಿವನಿಗೆ ಮಾಡ್ಬೋದು, ವಿಷ್ಣುಗ್ ಮಾಡಿದಾಗ ಲಕ್ಷ್ಮೀ ನಾರಾಯಣರಿಗೂ ಕೂಡ ಮಾಡ್ತಾ ಹೋಗ್ಬೋದು. ಆಮೇಲೆ ದಾಮೋದರ, ಕಾರ್ತಿಕ ಮಾಸದ ಅಧಿಪತಿ ದಾಮೋದರ ಇರ್ತಾನೆ, ಅವನಿಗೆ ಕೂಡ ನಾವು ಅರ್ಪಣೆಯನ್ನ ಮಾಡ್ಬೋದು. ಈ ರೀತಿ ಯಾವ ದೇವರಿಗೆ ಅರ್ಪಣೆ ಮಾಡ್ತೀವೋ ಆ ಫೋಟೋವನ್ನ ಇರಿಸಿ, ಆ ಫೋಟೋಗೆ ಅಲಂಕಾರ ಮಾಡಿ, ದೀಪಗಳು ಎಂದಿನಂತೆ ಪಂಚೋಪಚಾರ ಪೂಜೆಗೆ ಏನೇನ್ ಬೇಕು ಎಲ್ಲವನ್ನ ತೆಗೆದು ಇಟ್ಕೊಳ್ಳೋದು. ಅದಾದ ನಂತರದಲ್ಲಿ ಫೋಟೋದ ಮುಂದೆ ನಮಗೆ ರಂಗೋಲಿ ಬಿಡಿಸ್ಲಿಕ್ಕೆ ಜಾಗ ಇರ್ಬೇಕು. ರಂಗೋಲಿಯನ್ನ ಬಿಡಿಸೋದು ಹೇಗೆ ಅಂದ್ರೆ 27 ನಕ್ಷತ್ರಗಳು ಅಂದ್ರೆ ಚಿಕ್ಕದಾಗಿ ಸ್ಟಾರ್ ಹಾಕ್ತಿವಲ್ಲ ನಾವು, ಆ ರೀತಿ 27 ನಾವು ನಕ್ಷತ್ರಗಳನ್ನ ಬಿಡಿಸ್ಕೋಬೇಕು. ಆ 27 ನಕ್ಷತ್ರಗಳಿಗೆ ಒಂದು ಎಡ್ಜಲ್ಲಿ ಒಂದು ಕಾರ್ನರ್, ಒಂದು ರಂಗೋಲಿ ತರ ಹಾಕಿ ನಕ್ಷತ್ರಗಳನ್ನ ಅದ್ರೊಳಗೆ ಇರುವಂತೆ ಬಿಡಿಸ್ಕೋಬೇಕಾಗತ್ತೆ. ಅದಾದ ನಂತರದಲ್ಲಿ ನಾವು ಶಂಕುಚಕ್ರ, ಗದಾ ಪದ್ಮ, ಹಸು, ಕರು, ಆಕಳು, ಚಾತುರ್ಮಾಸಕ್ಕೆ ನಾವು ಏನೇನು ರಂಗೋಲಿಗಳನ್ನ ಬಿಡಿಸ್ತೀವಿ ಅದು ನಮ್ಗೆ ಯಾವ್ದು ಬರುತ್ತೋ ಅದನ್ನ ಸುತ್ತಮುತ್ತಲು ಜಾಗ ಇದ್ರೆ ಬಿಡಿಸ್ಕೋಬಹುದು. ಈ ರೀತಿ 27 ನಕ್ಷತ್ರಗಳ ರಂಗೋಲಿಯನ್ನ ಬಿಡಿಸಿದ ನಂತರ ದೇವರಿಗೆ ಮತ್ತೆ ರಂಗೋಲಿಗೆ ಹೂವು, ಅಕ್ಷತೆ, ಧೂಪ, ದೀಪ, ನೈವೇದ್ಯ ಎಲ್ಲವನ್ನ ಎಂದಿನಂತೆ ಪಂಚೋಪಚಾರ ಪೂಜೆ ಮಾಡೋದು. ಅದಾದ ನಂತರದಲ್ಲಿ 27 ನಲ್ಲಿಕಾಯಿ ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಪೂಜೆಯೆಲ್ಲ ಆದ ನಂತರದಲ್ಲಿ 27 ನಲ್ಲಿಕಾಯಿ ದೀಪವನ್ನ ಹಚ್ಚಿಸಿ ಆ 27 ನಕ್ಷತ್ರಗಳ ರಂಗೋಲಿಗೆ ಮತ್ತೆ ದೇವರಿಗೆ ಬೆಳಗೋದು. ಈ ರೀತಿ ಬೆಳಗಿದ್ರೆ ಆಯ್ತು 27 ನಕ್ಷತ್ರಗಳ ರಂಗೋಲಿಯ ದೀಪಾರಾಧನೆ. ಕಾರ್ತಿಕ ಮಾಸದಲ್ಲಿ ಇದನ್ ಮಾಡಿದ್ರೆ ಏನು ಫಲ, ಏನು ಉಪಯೋಗ ಅಂತ ಹೇಳಿದ್ರೆ ನಮ್ಮ ಜಾತಕದಲ್ಲಿನ ನಕ್ಷತ್ರ ದೋಷಗಳು ಹೋಗತ್ತೆ ಅಂತ ಹೇಳಲಾಗತ್ತೆ. ಒಂದ್ಸರಿ ಮಾಡಿದ್ರೆ ಸಾಕಾ, ಹೋಗ್ಬಿಡುತ್ತಾ ಅಂತಂದ್ರೆ ಅಲ್ಲ. ಈ ಕಾರ್ತಿಕ ಮಾಸದಲ್ಲಿ ಒಂದು ಸಾರಿ ಈ 27 ನಕ್ಷತ್ರಗಳ ರಂಗೋಲಿಯ ದೀಪಾರಾಧನೆ ಮಾಡಿದ್ರೆ ಅದು ಒಂದು ವರ್ಷದವರೆಗೂ ನಮಗೆ ನಕ್ಷತ್ರ ದೋಷಗಳನ್ನ ತಡೆಯುವಂಥ ಶಕ್ತಿಯನ್ನ ಹೊಂದಿರುತ್ತೆ. ಮತ್ತೆ ನಮ್ಗೆ ಮುಂದಿನ ವರ್ಷ ಬೇಕಂದ್ರೆ ಮತ್ತೆ ಮುಂದಿನ ವರ್ಷ ಮಾಡೋದು, ಈ ರೀತಿಯಾಗಿ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಈ ರೀತಿ ಮಾಡಿದಾಗ ನಮ್ಮ ಜಾತಕದಲ್ಲಿ ನಮ್ಮ ನಕ್ಷತ್ರದಲ್ಲಿ ದೋಷ ಇದ್ರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗತ್ತೆ. ಇದು ಮಾಡ್ಲಿಕ್ಕೆ ಉತ್ತಮ ಸಮಯ ಅಂದ್ರೆ ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸದಲ್ಲಿ ಯಾರಿಗಿಷ್ಟನೋ ಅವರು ಇದನ್ನ ಮಾಡಿ.